ನಾನು ಸೌಮ್ಯ ಸತೀಶ್. ಸರಳತೆಯ ಸರದಾರ, ಯುವಕರ ಆಶಾಕಿರಣ, ನೊಂದವರಿಗೆ ದಾರಿದೀಪವಾಗಿ ಸದಾ ಜನಪರ ಕಾಳಜಿಯುಳ್ಳ ಚಿಕ್ಕನಾಯಕನಹಳ್ಳಿ ತಾಲೂಕಿನ ರಾಜಕೀಯ ಧುರೀಣ, ಕರ್ನಾಟಕ ರಾಜ್ಯ KPCC ಸಂಘಟನಾ ಕಾರ್ಯದರ್ಶಿ, OBC ವಿಭಾಗದ ಡಿ ಜಗದೀಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಮತ್ತೆ ಧಮ್ಕಿ ಮಾಡ್ತಾನೆ ಬಂದಾರವ.
ಅಣ್ಣನವರಿಗೆ, ಜಗದೀಶ್ ಅಣ್ಣನವರಿಗೆ. ಜಗದೀಶ್ ಅಣ್ಣಂಗೆ, ಜಗದೀಶ್ ಅಣ್ಣಂಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಏ ಹೂನಾರ್ ತೆಗೀರಿ ಒಂಚೂರ.
ನಿಮಿಷ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಹಾಂ, ಬರ್ತಾ ಇದ್ದೀರಾ?
ಇದ್ದಾರೆ ಅಂತ ಹೇಳಿ ಬಂದಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ನೀವೆಲ್ಲರೂ ಕೂಡ ಅವ್ರಿಗೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ಕೇಳಿಕೊಂಡು ಅವರಿಗೆ ಅಂತ ಎಲ್ಲ ರೀತಿಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ರುದ್ರಾರಾಧ್ಯ ಸ್ವಾಮೀಜಿಗಳೇ ಹಾಗೂ ನಮ್ಮ ನಾಯಕರು ಹಾಗೂ ಮಾಜಿ ಶಾಸಕರಾಗಿದ್ದ ಕಿರಣ್ ಕುಮಾರ್ ಸಾಹೇಬ್ರೆ ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ ಹಾಗೂ ಇಲ್ಲಿ ನಮ್ಮ ಒಂದು ಕೇಂದ್ರ ಬಿಂದು ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂತ ಜಗದೀಶ್ ಅವರೇ ಹಾಗೂ ಇಲ್ಲಿದ್ದ ಪತ್ರಕರ್ತ ಮಿತ್ರರೇ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತ ಮಿತ್ರರೇ, ಇವತ್ತು ಜಗದೀಶ್ ಅವರು ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಬೆಂಗಳೂರಲ್ಲಿ ಆಚರಣೆ ಮಾಡ್ಕೋಬೋದಾಗಿತ್ತು. ಆದರೆ ಅವ್ರಿಗೊಂದು ಮನಸ್ಥಿತಿ ಇದೆ, ನಾನು ಸಮಾಜ ಸೇವೆ ಮಾಡಬೇಕು, ಎಲ್ಲರೂ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಮಾಡ್ಕೋಬೇಕು. ಅದು ಅತಿ ಹೆಚ್ಚು ದೇವಸ್ಥಾನಗಳಲ್ಲಿ ಇರ್ತಕ್ಕಂಥ ಹಂದನಕೆರೆ ಗ್ರಾಮದಲ್ಲಿ ಒಂದು ಹುಟ್ಟುಹಬ್ಬವನ್ನು ನಾನು ಆಚರಣೆ ಮಾಡ್ಕೋಬೇಕು ಅಂತಕ್ಕಂಥ ಉದ್ದೇಶವನ್ನು ಹೊಂದಿ ಇಲ್ಲಿ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆದು ಇಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂತ ಇದ್ದಾರೆ. ಅವರಿಗೆ ದೇವರು ಆರೋಗ್ಯ, ಆಯುಸ್ಸು, ಐಶ್ವರ್ಯ ಮತ್ತು ಹೆಚ್ಚಿನ ರಾಜಕೀಯ ಶಕ್ತಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಅವರಿಗೆ ಶುಭವನ್ನು ಕೋರ್ತಾ ಇದ್ದೇನೆ.
ಆತ್ಮೀಯರೇ, ಈ ಒಂದು 46ನೇ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ದಲ್ಲಿ ಆಗಮಿಸಿರ್ತಕ್ಕಂಥ ಈ ಕ್ಷೇತ್ರದ ಗೌರವಾನ್ವಿತ ಮಾಜಿ ಶಾಸಕರು, ನಮ್ಮ ನಾಯಕರು ಆದಂತಹ ಕೆ.ಎಸ್. ಕಿರಣ್ ಕುಮಾರ್ ಸರ್ ಅವರೇ ಮತ್ತು ಈ ಒಂದು ಹುಟ್ಟುಹಬ್ಬದ ರೂವಾರಿಗಳು, ಆತ್ಮೀಯರು, KPCC ಸಂಘಟನಾ ಕಾರ್ಯದರ್ಶಿಗಳು ಆದಂಥ ಡಿ ಜಗದೀಶ್ರವರೇ ಮತ್ತು ನಮ್ಮ ಹುಳಿಯಾರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಿ ಚಿಕ್ಕಣ್ಣವರೇ ಮತ್ತು ಈ ಭಾಗದ ಆರಾಧ್ಯ ದೈವ ಗುರುಸಿದ್ದೇಶ್ವರ ಸ್ವಾಮಿಗಳ ಆರಾಧಕರಾದಂಥ ರುದ್ರ ಆರಾಧ್ಯರವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಕಾಂಗ್ರೆಸ್ ಕಾರ್ಯಕರ್ತ ಬಂಧುಗಳೇ ಹಾಗೂ ಆತ್ಮೀಯರೇ, ವೇದಿಕೆ ಮುಂಭಾಗ ಇರತಕ್ಕಂಥ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಕಳೆದ 3 ವರ್ಷದಿಂದ ಹಿಂದೆ, 3 ವರ್ಷದ ಹಿಂದೆ ಅವರ 44ನೇ ಜಯಂತಿಯನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡ ಸಂದರ್ಭದಲ್ಲಿ ಚಿಕ್ಕನಾಯಕನಹಳ್ಳಿಗೆ ಒಂದು ಆಂಬುಲೆನ್ಸ್ ಅನ್ನ ಕೊಡುವಂತ ಕೊಡುಗೆಯನ್ನ ಕೊಟ್ಟರು. ಅದರಿಂದ ಸಾಕಷ್ಟು ಬಡವರಿಗೆ ಅನುಕೂಲ ಆಗುವಂತ ಕೆಲಸವನ್ನು ಮಾಡಿದ್ರು. ಕಳೆದ ವರ್ಷ ಇದೇ ಹೈಸ್ಕೂಲ್ ಫೀಲ್ಡ್ನಲ್ಲಿ ಒಂದು ಆರೋಗ್ಯ ಶಿಬಿರ ಮತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡ್ರು. ಈ ಬಾರಿ ಕೂಡ ವಾಲಿಬಾಲ್ ಟೂರ್ನಮೆಂಟ್ ಅನ್ನ, ಫೆಡ್ಲೈಟ್ ವಾಲಿಬಾಲ್ ಟೂರ್ನಮೆಂಟ್ ಅನ್ನ ಹಿಡಿದಾರೆ. ಜಿಲ್ಲಾ ಮಟ್ಟದ್ದು ಒಂದು ಕ್ರೀಡೆ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಏನು ಹಂದನಕೆರೆಯ ಆರಾಧ್ಯ ದೈವಗಳಾದ.